Good morning, DXN. My name is Ananda Masali, Bagalkot, Karnataka State. My mobile number is 9242494770. WhatsApp number is 9900913869. Rita Ravi ಇವರು ಬಿಹಾರದ ಔರಂಗಾಬಾದದಿಂದ DXN ಕಂಪನಿಯಲ್ಲಿ ಮಹಿಳಾ ಸಬಲೀಕರಣ ಕುರಿತು ಮಹಾನ್ ಸಾಧನೆಯನ್ನ ಮಾಡಿದಂತಹ DXN ವೀರ ಮಹಿಳೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇವರ DXN ಜೀವನ ಆರಂಭದಲ್ಲಿ ತುಂಬಾ ಕಷ್ಟಕರವಾಗಿತ್ತು. ಇವರ ಸ್ಥಾನದೊಳಗೆ ಬೇರೆ ಯಾರೇ ಇದ್ರೂ ಕೂಡ DXN ದಲ್ಲಿ ಬರ್ಲಿಕ್ಕೂ ಆಗ್ತಾ ಇರ್ಲಿಲ್ಲ, ಇವರಂಥ ಸಾಧನೆಯನ್ನು ಕೂಡ ಮಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ ಅನ್ನೋದು ನನ್ನ ತಿಳುವಳಿಕೆ. ರೀಟಾ ರವಿ ಅವರು ತುಂಬಾ ಕಡು ಬಡತನದ ಮಹಿಳೆ. ಅವರ ತಂದೆ ತಾಯಿ ಕೂಡ ತುಂಬಾ ಬಡವರು. ಮಗಳನ್ನ ಒಬ್ಬ ಗ್ಯಾರೇಜ್ನಲ್ಲಿ ಕೆಲಸ ಮಾಡ್ತಕ್ಕಂತಹ, ಸುಮಾರು ತಿಂಗಳಿಗೆ 5,000 ಸಂಬಳ ಇರ್ತಕ್ಕಂತಹ ಒಬ್ಬ ಹುಡುಗನಿಗೆ ಮದುವೆ ಮಾಡಿಕೊಡ್ತಾರ. ರೀಟಾ ರವಿ ಅವರಿಗೆ ಸದಾ ಒಂದು ಚಿಂತನೆ, ನಾವು ಏನಾದ್ರೂ ಮಾಡ್ಬೇಕು, ನಾವು ಕೂಡ ನಾಲ್ಕು ಮಂದಿಗತೆ ಚಂದಗ ಇರಬೇಕು ಅನ್ನುವಂಥದ್ದು ಬಹಳ ಅವರಿಗೆ ಆಶಯ. ಅವರಿಗೆ ಮೂರು ಮಕ್ಕಳಿದ್ದು, ಒಂದು ಮಗು ಸರ್ವಸಾಧಾರಣ 1 ವರ್ಷ 1.5 ವರ್ಷದ್ದಿತ್ತು, ಎರಡನೇ ಮಗು ಒಂದು 3-4 ವರ್ಷದ್ದಿತ್ತು, ಮೂರನೇ ಮಗು ಒಂದು 5-6 ವರ್ಷದ್ದಿರ್ಬೋದು. ಮೂರು ಮಕ್ಕಳ ತಾಯಿ, ಕಡು ಬಡತನ. ಎಷ್ಟೋ ಸಾರಿ ತಾಯಿ ಜೊತೆ ಫೋನ್ಯಾಗ ಮಾತಾಡುವಾಗ ಅಥವಾ ಅವಾಗಿವಾಗ ನನಗ ನೀ ಎಂಥ ಕಡು ಬಡವನಿಗೆ ಮದುವೆ ಮಾಡಿಕೊಟ್ಟೆವ ಅಂತ ಕಣ್ಣೀರ್ ಹಾಕ್ತಾ ಇದ್ರಂತ. ಅಷ್ಟೊಂದು ಕಡು ಬಡತನ ಅವರಿಗೆ. ಎಷ್ಟೋ ಸಾರಿ ಒಂದು ಹೊತ್ತು ಊಟ ಮಾಡಿದ್ರೆ ಇನ್ನೊಂದು ಹೊತ್ತು ಊಟ ಮಾಡುವುದು ಕೂಡ ಕಷ್ಟ ಆಗಿತ್ತು.
ಆದ್ರ ನಮ್ಮ ರೀಟಾ ಕುಮಾರಿ ಅವರಿಗೆ ಏನಾದ್ರೂ ಮಾಡ್ಬೇಕು, ಏನಾದ್ರೂ ಮಾಡ್ಬೇಕು, ಇದಷ್ಟರಲ್ಲೇ ನಮ್ಮ ಬದುಕನ್ನು ಸಾಗಿಸೋದು ಬಹಳ ಕಷ್ಟ ಆಗ್ತದ. ನನಗತೆ ನಾಳೆ ನನ್ನ ಮಕ್ಕಳಿಗೂ ಕೂಡ ತ್ರಾಸ ಆಗಬಾರ್ದು, ಕಷ್ಟ ಆಗಬಾರ್ದು, ಅವರು ಕೂಡ ಒಳ್ಳೆ ಎಜುಕೇಶನ್ ಪಡಿಬೇಕು ಅನ್ನೋ ಆಶಯ ಬಹಳ. ಒಂದು ಸಾರಿ ಅವ್ರ ಮನಿ ಹತ್ತಿರದೊಳಗನ ಒಬ್ರು ಮಹಿಳೆ ಇವರಿಗೆ ಪರಿಚಯ ಆಗ್ತಾರ. ಅವರು ಇವರಿಗೆ ಹೇಳ್ತಾರ, ಇಲ್ಲ ರೀಟಾ ಕುಮಾರಿ, ನೀನು ನನ್ನ ಜೊತೆ DXN ಮೀಟಿಂಗಿಗೆ ಬಾ, ಒಂದ್ ಸ್ವಲ್ಪ ಮೀಟಿಂಗಿಗೆ ಕೂಡು, ಕೇಳು, ನೀನು ಕೂಡ ಒಂದ್ ಸ್ವಲ್ಪ ಮನಸ್ಸು ಮಾಡಿದಿ ಅಂದ್ರ, ಒಂದ್ ಸ್ವಲ್ಪ ಪ್ರಯತ್ನ ಅನ್ನೋದನ್ನ ಮಾಡಿದಿ ಅಂತಂದ್ರ ನಿನ್ನ ಗಂಡನ ಜೊತೆ ನೀನು ಕೂಡ ಕೈಗೂಡಿಸಿ ಸಾಕಷ್ಟು ಹಣ ಕೂಡ ನೀನು ಗಳಿಸಬಹುದು. ನಾಳೆ ನಿನ್ನ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಬಹುದು, ಒಳ್ಳೆಯ ಆಹಾರ ವಿಹಾರವನ್ನ ಮಾಡಬಹುದು, ಒಳ್ಳೆಯ ಬಟ್ಟೆಗಳನ್ನ ಕೊಡಿಸಬಹುದು, ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬಹುದು ಅನ್ನುವಂಥ ಮಾತನ್ನ ಹೇಳ್ತಾರ. ಆದ್ರ ಈ ರೀತಾದೇವಿಗೆ ಒಂದು ದೊಡ್ಡ ಸಮಸ್ಯೆ ಏನು ಅಂದ್ರೆ ಗಂಡನ ಕೋಆಪರೇಷನ್ ಇರುವುದಿಲ್ಲ. ಆ ಹತ್ತಿರದ ಮಹಿಳೆ ಹೇಳಿದ ವಿಚಾರವನ್ನ ಗಂಡನ ಮುಂದೆ ಹೇಳ್ತಾರ ರೀತಾ ಕುಮಾರಿ ಅವರು. ಅವಾಗ ಗಂಡ ಅದೆಲ್ಲ ಬ್ಯಾಡ, ಅದೆಲ್ಲ ಕಲ್ತವ್ರಿಗೆ, ತಿಳುವಳಿಕಿದ್ದವ್ರಿಗೆ, ನಮ್ಮಂಥವ್ರಿಗೆಲ್ಲ, ನಾವೆಲ್ಲ ಅಂತ ಅಷ್ಟೊಂದು ಸಾಲಿ ಕಲ್ತವ್ರಲ್ಲ, ನಮಗ ಸಾಧ್ಯ ಆಗುದಿಲ್ಲ ಅವೆಲ್ಲ, ಸುಮ್ನೆ ಏನು ಮಾಡ್ಲಿಕ್ಕೆ ಹೋಗ್ಬೇಡ, ಮಕ್ಕಳನ್ನ ಜೋಪಾನ ಮಾಡ್ಕೊಂಡು ಆರಾಮ್ ಇರು ಅಂತ ಹೇಳ್ತಾನ. ಏನಾದ್ರೂ ಮಾಡ್ಬೇಕು ಅಂತ ತಲೆ ಒಳಗೆ ಓಡಾಡ್ತಾ ಇರ್ತದ. ಆ ಮಹಿಳೆ ಇವರಿಗೆ ಮತ್ತೊಮ್ಮೆ ಹೇಳ್ತಾರ, ಇಲ್ಲ ಇಲ್ಲಿ ಹತ್ತಿರದೊಳಗನ ಮೀಟಿಂಗ್ ಅದ, ಅದಕ್ಕ 30 ರೂಪಾಯಿ ಪ್ರವೇಶ ಫೀ ಅದ, ನೀನು ತಪ್ಪಿಸ್ಬೇಡ, ನಾನು ಕೂಡ ಆ ಮೀಟಿಂಗಿಗೆ ಹೋಗ್ತಾ ಇದ್ದೀನಿ, ನನ್ನ ಜೊತೆಗೆ ನೀನು ಬಾ, ಒಂದೆರಡು ಮೂರು ಮೀಟಿಂಗ್ಗಳನ್ನ ಹಾಜರಾಗು, ಆಮೇಲೆ ನಿನಗ್ ಮಾಡ್ಬೇಕನ್ಸಿದ್ರೆ ಮಾಡು, ಅಲ್ಲಾದ್ರೆ ಬಿಡು ಅಂದಾಗ ರೀಟಾ ದೇವಿಗೆ ಏನಾರ ಮಾಡ್ಬೇಕು, ನಾನು ಗಂಡ ಹೇಳ್ದಂಗ್ ಕೇಳ್ಕೊಂಡು ಸುಮ್ಮನೆ ಕೂತ್ರೆ ಏನೂ ಆಗಲ್ಲ ಅಂತ ಹೋಗ್ಲಿಕ್ಕೆ ಮನಸ್ಸು ಮಾಡ್ತಾಳ. ಆದ್ರೆ 1 ವರ್ಷ 1.5 ವರ್ಷದೊಂದು ಮಗು ಇರ್ತದಲ್ಲ, ಅದನ್ನ ಬಿಟ್ಟು ಹೋಗುದು ಹೇಗ, ಅಥವಾ ಕರ್ಕೊಂಡು ಹೋದ್ರ ಅಲ್ಲಿ ಅದು ಹೇಗ ಸುಮ್ ಕೂಡ್ತದ, ಮೀಟಿಂಗಿಗೆ ತೊಂದ್ರೆ ಆಗ್ತದ. ಅದಕ್ಕೋಸ್ಕರ ಆ ಕೂಸನ್ನ ಮನೆಯೊಳಗ ಕೂಡಿ ಹಾಕಿ ಕೂಸಿಗೆ ಒಂದು ಬಿಸ್ಕಿಟ್ಟು ಪುಡ್ಕ, ಒಂದ್ 8-10 ಬಿಸ್ಕಿಟು, ಒಂದಷ್ಟು ನೀರು, ಕುಡಿಲಿಕ್ಕೆ ನೀರು, ನೀರಿನ ಬಾಟ್ಲಿ, ಕಿಲಿ ಹಾಕೊಂಡು ಮೀಟಿಂಗಿಗೆ ಹೋಗ್ತಾರ ಅವರು. ರೀಟಾ ಕುಮಾರಿ ಅವರು ಮೀಟಿಂಗಿಗೆ ಹೋಗ್ತಾರ. ತನ್ನ ಮಗುವನ್ನ ಒಂದು ರೂಮಿನಲ್ಲಿ ಕೂಡಿ ಹಾಕಿ ಅದಕ್ಕ ತಿನ್ಲಿಕ್ಕೆ ಒಂದ್ 8-10 ಬಿಸ್ಕಿಟ್ಟು, ಒಂದು ನೀರಿನ ಬಾಟ್ಲಿ, ಈ ಹಾಲು ಕುಡಿಯುವ ಬಾಟ್ಲಿ ಇರ್ತಾವಲ್ರಿ, ಆ ತರ ನೀರಿನ ಅದರೊಳಗೆ ನೀರ್ ಹಾಕಿ ಬಾಟ್ಲಿ ಇಟ್ಟು ಹೋಗ್ತಾರ, ಮಲಗಿಸಿ ಹೋಗ್ಬಿಡ್ತಾರ. ಗಂಡನಿಗೂ ಕೂಡ ಹೇಳುವುದಿಲ್ಲ ಅವರು. ಆರಂಭದಲ್ಲಿ ಗಂಡನಿಗೂ ಕೂಡ ಹೇಳುವುದಿಲ್ಲ. ಮೀಟಿಂಗಿಗೆ ಹೋಗ್ತಾರ, ಅಲ್ಲೆಲ್ಲ ಜನಗಳು ಬಂದದ್ದನ್ನು ನೋಡ್ತಾರ. ಕೆಲವರಂತೂ ಒಳ್ಳೊಳ್ಳೆ ಸೀರೆಗಳನ್ನು ಉಟ್ಟುಕೊಂಡು ಜಗಮಗಿಸಿ ಓಡಾಡ್ತಾ ಇರ್ತಾರ. ರೀಟಾ ದೇವಿಯವರಿಗೆ ಅವಾಗ ಉಡ್ಲಿಕ್ಕೆ ಒಳ್ಳೆಯ ಸೀರೆಗಳು ಕೂಡ ಇರುವುದಿಲ್ಲ, ತುಂಬಾ ಕಷ್ಟ. ಅವರು ಮನಸ್ಸು ಗಟ್ಟಿ ಮಾಡಿ 2-3 ಮೀಟಿಂಗ್ಗಳನ್ನ ಜಾಯಿನ್ ಮಾಡ್ತಾರ. ಆ ನಂತರ ಅವರು ಇದ್ರ ಬಗ್ಗೆ ಕೆಲಸ ಮಾಡ್ಲಿಕ್ಕೆ ನಿಧಾನವಾಗಿ ಆರಂಭ ಮಾಡ್ತಾರ. ತಮ್ಮ ಸಂಬಂಧಿಕರಿಗೆ ಹೇಳ್ತಾರ, ತಮಗ್ ಬೇಕಾದವ್ರಿಗೆ ಹೇಳ್ತಾರ, ಪರಿಚಯ ಇದ್ದವ್ರಿಗೆ ಹೇಳ್ತಾರ. ಅದ್ರ ಬಗ್ಗೆ ಕಟ್ಪಿಟಿ ಪ್ರಯತ್ನ ಮಾಡ್ಲಿಕ್ಕೆ ಆರಂಭ ಮಾಡ್ತಾರ. ಆರಂಭದಲ್ಲಿ ಗಂಡ ಸಹಕಾರ ಮಾಡುವುದಿಲ್ಲ. ಅವರು ಬಹಳ ಪ್ರಯತ್ನವನ್ನ ಮಾಡಿ ಹಠ ತೊಟ್ಟು ಈ DXN ಕಂಪನಿಯ ನೆಟ್ವರ್ಕ್ ಮಾರ್ಕೆಟಿಂಗ್ ದೊಳಗ, ಡೈರೆಕ್ಟ್ ಸೆಲ್ಲಿಂಗ್ ಮಾರ್ಕೆಟ್ ದೊಳಗ ಅದ್ಭುತವಾದಂತಹ ಸಾಧನೆಯನ್ನ ಮಾಡ್ತಾರ ಅವ್ರು. ಏನ್ರಿ, ಅವರು ಬಡತನದಿಂದ ಎದ್ದು ಮೇಲೆ ಬಂದಂತಹ ಅದ್ಭುತ ಮಹಿಳೆ. ಅವರು ಮಹಿಳಾ ಸಬಲೀಕರಣದ ಬಗ್ಗೆ ಮಾತಾಡ್ತಾರ. ಏನ್ರಿ, ಉದ್ಯಮಶೀಲತೆ ಬಗ್ಗೆ ಮಾತಾಡ್ತಾರ. ತಮ್ಮ ಸ್ಪೀಚುಗಳಲ್ಲಿ ಹೇಳ್ತಾರವರು, ನನಗ ಮೊದಲೆಲ್ಲ 200 ರೂಪಾಯಿ ಸೀರೆ ಕೂಡ ಉಟ್ಕೊಳ್ಳೋದು ಕಷ್ಟ ಆಗಿತ್ತು, ಆದ್ರೆ ಈಗ ನಾನು DXN ಪುಣ್ಯದಿಂದ 2000ಕ್ಕಿಂತಲೂ ಕಮ್ಮಿ ಸೀರೆಗಳನ್ನ ಉಡುವುದಿಲ್ಲ ಅಂತ ಹೇಳ್ತಾರ ಅವ್ರು. ಎಷ್ಟೋ ಸಾರಿ ಅವರು ತಾವು ಸ್ಪೀಚ್ ಮಾಡುವಾಗ ಕಣ್ಣೊಳಗ ನೀರು ತಂದು ತಮ್ಮ ಪರಿಸ್ಥಿತಿಯನ್ನು ವಿವರಿಸ್ತಾರೆ. ಅವರು ಮುಂದೆ ಕೆಲವೇ ದಿನಗಳಲ್ಲಿ ಡಬಲ್ ಡೈಮಂಡ್ ಆಗ್ತಾರೆ. ಪ್ರತಿ ತಿಂಗಳ ಅವರಿಗೆ ಕಡಿಮೆ ಕಡಿಮೆ ಅಂದ್ರೆ 50-60 ಸಾವಿರ ರೂಪಾಯಿ ಬರ್ಲಿಕ್ಕೆ ಆರಂಭ ಆಗ್ತದೆ. ಅವಾಗ ಗಂಡನ ಕಣ್ಣು ತೆರಿತಾವು, ಅಬಾಬಾಬಾಬಾ ಇದ್ರಾಗ ಇಷ್ಟೊಂದು ದುಡ್ಡು ಅದನ ಅಂತೇಳಿ ಹೆಂಡತಿಗೆ ಅವರು ಸಪೋರ್ಟ್ ಮಾಡ್ಲಿಕ್ಕೆ ಆರಂಭ ಮಾಡ್ತಾರೆ. ಅವರು ಕೂಡ ತಾವು ಮಾಡುವ ಕೆಲಸವನ್ನು ಬಿಟ್ಟು ಇವ್ರ ಜೊತೆಗೇನೆ ಓಡಾಡಿ ಕೆಲಸವನ್ನು ಮಾಡ್ತಾರೆ. 2-3 ಬಾರಿ ಪರದೇಶ ಪ್ರಯಾಣವನ್ನು ಮಾಡ್ತಾರ ಇಬ್ರು ಗಂಡ ಹೆಂಡತಿ ಕೂಡಿ.
ಏನ್ರಿ, ಅವರು ಮಲೇಷ್ಯಾಗ ಹೋಗಿ ಬರ್ತಾರ, ಬೇರೆ ಬೇರೆ ರಾಷ್ಟ್ರಗಳಿಗೆ ಪ್ರಯಾಣವನ್ನ ಮಾಡ್ತಾರ, ಸಾಕಷ್ಟು ಕೆಲಸವನ್ನ ಮಾಡ್ತಾರ. ಅವ್ರು ಹೇಳ್ತಾರ, ಯಾರು ನಾವು ಹಿಂಜರಿಬಾರ್ದು, ಇದರಲ್ಲಿ ಆರೋಗ್ಯ ಅದ, ಸಂಪತ್ತು ಅದ ಮತ್ತು ಆನಂದ ಅದ. ಅದಕ್ಕೋಸ್ಕರ ಇದನ್ನ ಎಲ್ಲಾರು ಮಾಡ್ಬೇಕು. ನಾವು ನಾನು ಮಾಡಿದೀನಿ ಅಂದ್ರ ನೀವು ಮಾಡುವುದೇನು ಬಹಳ ಕಷ್ಟದ ಕೆಲಸ ಅಲ್ಲ. ನನಗ ವಿದ್ಯಾಭ್ಯಾಸ ಇರ್ಲಿಲ್ಲ, ನನಗ ಮಕ್ಕಳನ್ನ ನೋಡ್ಕೊಳ್ಳುವ ಜವಾಬ್ದಾರಿ ಇತ್ತು, ಗಂಡನ ಸಪೋರ್ಟ್ ಕೂಡ ಇರ್ಲಿಲ್ಲ ಆರಂಭದಲ್ಲಿ. ಇಷ್ಟೆಲ್ಲಾ ಸಮಸ್ಯೆ ಕಷ್ಟಗಳನ್ನ ಮೀರಿ ನಾನು ಮ್ಯಾಲ ಬಂದಿದ್ದೀನಿ ಅಂದ್ರ ನೀವು ಕೂಡ ಬರಬಹುದು, ಖಂಡಿತವಾಗೂ ಬರ್ಲಿಕ್ಕೆ ಅವಕಾಶಗಳದಾವು. ದಯವಿಟ್ಟು ಆರೋಗ್ಯ, ಐಶ್ವರ್ಯ, ಸಂಪತ್ತನ್ನ, ಆನಂದವನ್ನ ಪಡೀರಿ. ಹೋರಾಟವನ್ನ ಮಾಡೋನು, ನಾವು ನೀವು ಸೇರಿ ಆರೋಗ್ಯ ಕ್ರಾಂತಿಯನ್ನ ಮಾಡೋಣ ಅಂತ ತಿಳ್ಕೊಂಡು ಬಿಹಾರದೊಳಗ ಅವರು ದೊಡ್ಡ ಪ್ರಮಾಣದ ಹೋರಾಟವನ್ನು ಮಾಡ್ತಾರೆ. ರೀಟಾ ರವಿ ಅವರ ವಿಡಿಯೋ ನೋಡಿ ಸುಮಾರು ನಾನು ಒಂದು 3 ವರ್ಷ ಆಗಿರ್ಬೇಕು. 3 ವರ್ಷಗಳ ಹಿಂದೆ ಅವರ ವಿಡಿಯೋವನ್ನ ನೋಡಿದ್ದೀನಿ. ಬಹಳ ಪ್ರಯತ್ನವಾದಿಗಳು, ಛಲವಾದಿಗಳು, ಹಠವಾದಿಗಳು. ನಮ್ಮ RVC YouTube ಚಾನೆಲ್ದೊಳಗ ಅವರು 2-3 ಸಾರಿ ಸ್ಪೀಚ್ ಮಾಡಿದಾರ. ಎಷ್ಟು ಸರಳವಾಗಿ, ಎಷ್ಟು ನಿರರ್ಗಳವಾಗಿ ಅವರು ಸ್ಪೀಚ್ ಮಾಡ್ತಾರ ಅಂದ್ರ, ಎಷ್ಟೋ ಜನ ಮಹಿಳೆಯರು ಅವರು ಮಾತುಗಳನ್ನ ಕೇಳಿ DXN join ಆಗ್ಯಾರ. ಈ ತಾಯಿ ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದಾಳಂದ್ರ ನಮಗೆ ಯಾಕೆ ಸಾಧ್ಯ ಇಲ್ಲ ಅಂತ DXN join ಆಗಿದ್ದಾರೆ. ಅವರು ಇವತ್ತಿನ ದಿವಸ ಸರ್ವಸಾಧಾರಣ 1.5ರಿಂದ 2 ಲಕ್ಷ ರೂಪಾಯಿ ಪ್ರತಿ ತಿಂಗಳು ತಗೊಳ್ತಾರ. ಅದಕ್ಕೆ ದಯವಿಟ್ಟು ಮಹಿಳಾ ಸಬಲೀಕರಣದ ಬಗ್ಗೆ ನಾವೆಲ್ಲ ಆಲೋಚನೆಯನ್ನ ಮಾಡ್ಬೇಕಾಗಿದೆ. ದಯವಿಟ್ಟು ರೀಟಾ ರವಿ ಅಂಥವ್ರ ಲೈವ್ ಬದುಕನ್ನ ನಾವು ನೋಡ್ಬೇಕಾಗಿದೆ. ನೀವು ನಾನೇನದು ಹೇಳೋದೇನಾದ್ರೂ ಸುಳ್ಳು ಅನಿಸಿದ್ರೆ ನೀವು ಯೂಟ್ಯೂಬ್ನ್ಯಾಗ ರೀಟಾ ರವಿ DXN Rita Ravi Bihar ಅಂತ ಟೈಪ್ ಮಾಡ್ರಿ, ಅವ್ರದ್ದು ಎಷ್ಟೋ ವಿಡಿಯೋಗಳು ಬರ್ತಾವ. ಸುಳ್ಳು ಹೇಳಿ ಜೀವನವನ್ನ ಮಾಡುವಂತ ಅವಶ್ಯಕತೆ ನಮಗಿಲ್ಲ. ಅದಕ್ಕೆ ದಯವಿಟ್ಟು ಇಂಥ ಬೇರೆ ಬೇರೆ ಮಹಿಳೆಯರ ಪರಿಚಯಗಳನ್ನ ನಾನು ಮುಂದಿನ ದಿನಮಾನಗಳಲ್ಲಿ ತರುವವನಿದ್ದೇನೆ. ನಾವೆಲ್ಲರೂ ಆರೋಗ್ಯವನ್ನು ಸರಿ ಮಾಡ್ಕೋಬೇಕು, ನಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸರಿ ಮಾಡ್ಕೋಬೇಕು, ಹಾಗೂ ನಾವು ಆನಂದಮಯವಾಗಿರ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಬಾಕ್ಸ್ ನೊಳಗ ತಮ್ಮ ಅಭಿಪ್ರಾಯಗಳನ್ನ ಹಾಕ್ರಿ, ನಮಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ sir. Thank you sir, thank you very much.